Om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಸಾಂಪ್ರದಾಯಿಕ ಉಡುಪುಗಳನ್ನು ಇಷ್ಟಪಡ್ತಾರೆ ಈ ರಾಶಿಯವರು. ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯಾದಂಥ ವಿಡಿಯೋ, ವ್ಯಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು like ಮಾಡಿ, ಆದಷ್ಟು share ಮಾಡಿ ಪ್ರೋತ್ಸಾಹಿಸಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ comment ಬಾಕ್ಸಲ್ಲಿ ಡೀಟೇಲ್ ಆಗಿ ಬರೆದುಕೊಳಿಸಿ, ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲಿ ಸೂಚಿಸಿ. ಹಾಗೆ ಇನ್ನೊಂದು ಏನು ಅಂದರೆ, ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುತ್ತೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಪ್ರಶ್ನೆಗಳನ್ನು ಬರೆಯುವಾಗ ಅಂದರೆ ನಿಮ್ಮ ಏನು ಸಮಸ್ಯೆ, ವೈಯಕ್ತಿಕ ಸಮಸ್ಯೆ ಇರುತ್ತೆ ಅಂದರೆ ಪ್ರೆಸೆಂಟ್ ಯಾವ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಿ ಆ ಸಮಸ್ಯೆನ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಒಂದು ಅಂದರೆ ಕೆಲವರು ಬರೀ ಡೇಟ್ ಆಫ್ ಬರ್ತ್ ಹಾಕ್ತೀರಿ, ಹೆಸರು ಹಾಕ್ತೀರಿ, ಹಾಗೆ ಏನು ಹಾಕೋದಿಲ್ಲ. ಆ ಥರ ಹಾಕಿದರೆ ಆಗೋದಿಲ್ಲ. ಡೀಟೇಲ್ ಆಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ರಾಶಿಯವರಿಗೆ ಸಾಂಪ್ರದಾಯಿಕ ಬಟ್ಟೆಗಳನ್ನು ತೊಡುವುದಕ್ಕೆ ಇಷ್ಟಪಡುವಂಥವರು. ಸಾಮಾನ್ಯವಾಗಿ ಕೆಲವರು ಅವರು ತೊಡುವಂಥ ಬಟ್ಟೆಗಳ ಮೂಲಕ ಕೆಲವರಿಗೆ ಚಂದವಾಗಿ ಕಾಣಿಸ್ಕೊಳ್ಳುವಂಥದ್ದು ಅಥವಾ ಕಾಣಿಸ್ಕೊಳ್ಳದೆ ಕೂಡ ಇರಬಹುದು. ಆದರೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಾಂಪ್ರದಾಯಿಕ ಬಟ್ಟೆಗಳಲ್ಲಿ ಕೆಲವರು ಖಂಡಿತವಾಗಿ ಚಂದವಾಗಿ ಕಾಣಿಸ್ಕೊಳ್ತಾರೆ. ಯಾಕಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಂಥ ಉಡುಪುಗಳು ಅವರನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಅಷ್ಟೊಂದು ಚಂದವಾಗಿ ಕಾಣಿಸ್ಕೊಳ್ಳಲು ಸಾಧ್ಯ ಇಲ್ಲ ಎನ್ನುವಂಥ ಪರಿಕಲ್ಪನೆ ಕೂಡ ನಾವು ಗಮನಿಸಬಹುದಾಗಿದೆ. ಸಾಂಪ್ರದಾಯಿಕ ಉಡುಪುಗಳನ್ನು ತೊಡುವುದು ನಮ್ಮ ಸಂಸ್ಕೃತಿಯ ಒಂದು ಭಾಗ ಕೂಡ. ಹಾಗೆಯೇ ಸಾಂಪ್ರದಾಯಿಕ ತೊಡುಕುಗಳಲ್ಲಿ ತುಂಬ ಚಂದವಾಗಿ ಕಾಣಿಸಿಕೊಳ್ಳುವಂಥ ರಾಶಿಗಳು ಯಾವುವು ಮತ್ತು ಯಾಕೆ ಈ ರಾಶಿಯವರು ಸಾಂಪ್ರದಾಯಿಕ ಉಡುಪುಗಳನ್ನು ತುಂಬಾ ಇಷ್ಟಪಡುವಂಥದ್ದು ಅನ್ನೋದನ್ನು ನೋಡೋಣ. ಅಂದರೆ 12 ರಾಶಿಯವರಿಗೆ ಕೂಡ ಸಾಂಪ್ರದಾಯಿಕ ಬಟ್ಟೆಗಳು ಅಂದರೆ ಪ್ರತಿಯೊಬ್ಬರು ಕೂಡ ತೊಡುವಂಥದ್ದು ಅಥವಾ ಅದನ್ನು ಇಷ್ಟಪಡುವಂಥದ್ದು. ಆದರೆ ಈ ಸ್ಪೆಷಲಿ ಈ ರಾಶಿಯವರಿಗೆ ತುಂಬ ಇಷ್ಟ ಅಂತೆ. ಪ್ರತಿ ಸಲಾನು ಸಾಂಪ್ರದಾಯಿಕ ಬಟ್ಟೆಗಳನ್ನು ತೊಡುವುದಕ್ಕೆ ಇಷ್ಟಪಡ್ತಾರಂತೆ. ಅದರಲ್ಲಿ ಮೊದಲನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರ ರಾಶಿಗ್ರಹ ಶುಕ್ರ. ಶುಕ್ರ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಸೌಂದರ್ಯ ಸಮೃದ್ಧಿಗೆ ಪ್ರತೀಕ. ಹಾಗೆಯೇ ವೃಷಭ ರಾಶಿಯವರಿಗೆ ಕೂಡ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸುಂದರವಾಗಿದ್ದು ಅತ್ಯಂತ ಪ್ರಮುಖ ಅಂತ ಪರಿಗಣಿಸುವಂಥ ರಾಶಿ. ವೃಷಭ ರಾಶಿಯವರು ಯಾವತ್ತೂ ಕೂಡ ಯಾವುದೇ ಕಾರ್ಯಕ್ರಮ ಇರಲಿ ಅಥವಾ ಸಾಂಪ್ರದಾಯಿಕ ಕಾರ್ಯಕ್ರಮ ಇರಲಿ, ಸಾಂಪ್ರದಾಯಿಕ ಬಟ್ಟೆಗಳನ್ನು ತೊಡುವುದಕ್ಕೆ ತುಂಬ ಇಷ್ಟಪಡುತ್ತಾರೆ. ಇದು ಕೇವಲ ಅವರಿಗೆ ಬಟ್ಟೆಯ ತುಂಡಾಗಿರುವುದಿಲ್ಲ, ಬದಲಾಗಿ ತಮ್ಮ ಸಂಸ್ಕೃತಿಯ ಹೆಮ್ಮೆಯ ಪ್ರತೀಕ ಅಂತ ಪರಿಗಣಿಸುವಂಥದ್ದು. ಸಾಮಾನ್ಯವಾಗಿ ಸಾಂಪ್ರದಾಯಿಕ ಬಟ್ಟೆಗಳು ಕೈಯಿಂದ ರಚಿತವಾಗಿರ್ತವೆ. ಹೀಗಾಗಿ ಸಾಮಾನ್ಯ ಬಟ್ಟೆಗಳಿಂದ ಹೆಚ್ಚಾಗಿ ಸುಂದರವಾಗಿ ಕಾಣುವಂಥದ್ದು. ಹಾಗೆಯೇ ವೃಷಭ ರಾಶಿಯವರು ಈ ಒಂದು ಬಟ್ಟೆಗಳನ್ನು ಧರಿಸುವುದರಿಂದ ಅವರ ವ್ಯಕ್ತಿತ್ವದ ಆಳವನ್ನು ಕೂಡ ತಿಳಿದುಕೊಳ್ಳಬಹುದಾಗಿದೆ. ಈ ಮೂಲಕ ನೀವು ಅವರು ಎಷ್ಟು ತಮ್ಮ ಸಂಸ್ಕೃತಿ ಹಾಗೂ ಆಚರಣೆಗಳು ಗೌರವಿಸ್ತಾರೆ ಎಂಬುದನ್ನು ಕೂಡ ತಿಳಿದುಕೊಳ್ಳಬಹುದಾಗಿದೆ. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಕೂಡ ಸಾಮಾನ್ಯವಾಗಿ ಮನೋಭಾವನೆ ವಿಚಾರಕ್ಕೆ ಬಂದರೆ ಕರ್ಕಾಟಕ ರಾಶಿಯವರು ತಮ್ಮ ಗತಕಾಲದ ವೈಭವಗಳನ್ನು ಆಗಾಗ ಮೆಲುಕು ಹಾಕುವಂಥ ಭಾವನೆಗಳನ್ನು ಹೊಂದಿರುವಂಥದ್ದು. ಹೀಗಾಗಿ ಅವರಿಗೆ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸುವುದು ತುಂಬಾ ಇಷ್ಟಪಡುವಂಥದ್ದು. ಹಾಗೆಯೇ ಬಟ್ಟೆ ವಿಚಾರಕ್ಕೆ ಬಂದರೆ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸುವುದನ್ನು ಅವರು ಭಾವನಾತ್ಮಕವಾಗಿ ತುಂಬ ಅದಕ್ಕೆ ಹೊಂದಿಕೊಳ್ಳುತ್ತಾರೆ ಮತ್ತು ಭಾವನಾತ್ಮಕ ಮೌಲ್ಯ ಅವರಿಗೆ ಹೆಚ್ಚಾಗಿರುತ್ತೆ. ಹೆಣ್ಣು ಮಕ್ಕಳಿಗೆ ಆ ಕೈಯಿಂದ ನೇಯ್ದಿರುವಂಥ ಸೀರೆ ಆಗಿರ್ಬೋದು, ಅದೇ ರೀತಿಯಲ್ಲಿ ಗಂಡು ಮಕ್ಕಳಿಗೆ ಶೇರ್ವಾನಿ ಆಗಿರ್ಬೋದು, ಎಮೋಷನ್ ಅವುಗಳ ಮೇಲೆ ತುಂಬ ಚೆನ್ನಾಗಿ ಅಂದರೆ ತುಂಬಾ ಇಷ್ಟಪಡುವಂಥದ್ದು ಅವರು. ಅವರು ಇಂಥ ಬಟ್ಟೆಗಳನ್ನು ಧರಿಸುವ ಮೂಲಕ ತಮ್ಮ ಕುಟುಂಬ ಮತ್ತು ಪರಂಪರೆಯನ್ನು ಗೌರವಿಸುವಂಥ ಕೆಲಸವನ್ನು ಸಾಂಕೇತಿಕವಾಗಿ ಮಾಡುವಂಥದ್ದು. ಹಾಗೆಯೇ ಈ ಒಂದು ರಾಶಿಯವರು, ಕರ್ಕಾಟಕ ರಾಶಿಯವರಿಗೆ ಇರುವಂಥ ಈ ರೀತಿಯ ಭಾವನೆಗಳ ಮೂಲಕ ಅವರಿಗೆ ಸಾಂಪ್ರದಾಯಿಕ ಬಟ್ಟೆಗಳು ತುಂಬಾ ಚೆನ್ನಾಗಿ ಕಾಣಿಸುವಂಥದ್ದು ಅಂತ ವೈದಿಕ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುವಂಥದ್ದು. ಹಾಗೆಯೇ ಸಿಂಹರಾಶಿಯವರು ನಿಮ್ಮೆಲ್ಲರಿಗೂ ತಿಳಿದಿರ್ಬೋದು, ಚಿಕ್ಕ ವಯಸ್ಸಿನಿಂದಲೂ ಕೂಡ ನೇರ ನಿಷ್ಠೂರ ಮಾತನಾಡುವಂಥ ಮನೋಭಾವನೆಯನ್ನು ಹೊಂದಿರುವಂಥ ರಾಶಿ. ಇನ್ನು ಯಾವತ್ತೂ ಕೂಡ ಆಕರ್ಷಣೆ ಕೇಂದ್ರ ಬಿಂದು ಆಗಿರಬೇಕು ಎಂಬುದಾಗಿ ಬಯಸ್ತಾರೆ. ಹೀಗಾಗಿ ಎಲ್ಲರ ಗಮನವನ್ನು ಸೆಳೆಯುವಂಥ ಸಾಂಪ್ರದಾಯಿಕ ಬಟ್ಟೆಗಳ ಮೂಲಕವೇ ತಮ್ಮ ಈ ಆಸವನ್ನು ಪೂರೈಸಿಕೊಳ್ಳುವಂಥದ್ದು. ಇವುಗಳ ಮೂಲಕ ಅವರು ಜನಜಂಗುಳಿಯ ನಡುವೆ ಕೂಡ ಬೇರೆಯವರಿಗಿಂತ ವಿಭಿನ್ನವಾಗಿ ಕಾಣಿಸಿಕೊಳ್ಳುವಂಥದ್ದು. ಹಾಗೆಯೇ ರಿಚ್ ಆಗಿ ಕಾಣಿಸಿಕೊಳ್ಳುವಂಥ ಸಾಂಪ್ರದಾಯಿಕ ಬಟ್ಟೆಗಳಲ್ಲಿ ಸಿಂಹರಾಶಿಯವರು ಆದಷ್ಟು ಹೆಚ್ಚಾಗಿ ಕಾಣಿಸಿಕೊಳ್ಳುವುದಕ್ಕೆ ಇಷ್ಟಪಡುವಂಥದ್ದು. ಹಾಗೆಯೇ ಅದರಲ್ಲೂ ವಿಶೇಷವಾಗಿ ತಾವು ತೊಡುವಂಥ ಬಟ್ಟೆ ಬೇರೆಯವರನ್ನು ಸೆಳೆಯುವಂಥ ಸಾಮರ್ಥ್ಯ ಹೊಂದಿರಬೇಕು ಅಂತ ಬಯಸುವಂಥದ್ದು. ಅದೇ ರೀತಿಯಲ್ಲಿ ಇರುವಂಥ ಬಟ್ಟೆಗಳನ್ನು ಅವರು ಹೆಚ್ಚಾಗಿ ತೊಡುವಂಥದ್ದು. ಸಾಮಾನ್ಯವಾಗಿ ಸಾಂಪ್ರದಾಯಿಕ ಬಟ್ಟೆಗಳು ಜನ ನಡುವೆ ಇರುವಾಗ ಎಲ್ಲರಿಗೂ ಇಷ್ಟವಾಗುತ್ತೆ. ನಿಮ್ಮೆಲ್ಲರಿಗೂ ತಿಳಿದ ವಿಚಾರವಾಗಿದ್ದು ಸಿಂಹರಾಶಿಯವರು ಕೂಡ ಇದನ್ನೇ ತಾವು ತಮ್ಮ ಜೀವನದಲ್ಲಿ ಕೂಡ, ನಿಜ ಜೀವನದಲ್ಲಿ ಕೂಡ ಅಳವಡಿಕೆ ಮಾಡಿಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಹಾಗೆಯೇ ಮೀನರಾಶಿಯವರು ಕೂಡ ತಮ್ಮದೇ ಆಗಿರುವಂಥ ಕಲ್ಪನಾ ಲೋಕದಲ್ಲಿ ವಿಹರಿಸುವಂಥ ಮನೋಭಾವನೆ ಹೊಂದಿರುವಂಥ ರಾಶಿ. ನಿಜ ಜೀವನದಲ್ಲಿ ಕೂಡ ಜನರು ತಮ್ಮ ಕಡೆಗೆ ಆಕರ್ಷಿತರಾಗಬೇಕು ಅನ್ನುವಂಥ ಮನೋಭಾವನೆಯನ್ನು ಕೂಡ ಮೀನರಾಶಿಯವರು ಹೊಂದಿರ್ತಾರೆ ಎಂಬುದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಹೇಳುವಂಥದ್ದು. ಇನ್ನು ಇದರ ಜೊತೆಗೆ ಮೀನರಾಶಿಯವರು ಸಾಮಾನ್ಯವಾಗಿ ಧಾರ್ಮಿಕವಾಗಿ ಕೂಡ ತಮ್ಮನ್ನು ತಾವು ಹೆಚ್ಚಾಗಿ ತೊಡಗಿಸಿಕೊಳ್ಳುವಂಥದ್ದು. ಹೀಗಾಗಿ ಅದಕ್ಕೆ ಹತ್ತಿರವಾಗಿರುವಂಥ ಬಟ್ಟೆಗಳನ್ನು ಕೂಡ ತಮ್ಮ ದಿನನಿತ್ಯದ ಜೀವನದಲ್ಲಿ ಹೆಚ್ಚಾಗಿ ಇವರು ಧರಿಸುವಂಥದ್ದು. ಹೀಗಾಗಿ ಈ ಪ್ರಕ್ರಿಯೆಯಲ್ಲಿ ಅವರು ಏನು ಮಾಡ್ತಾರೆ, ಹೆಚ್ಚಾಗಿ ಮೀನರಾಶಿಯವರು ಧರಿಸುವುದು ಸಾಂಪ್ರದಾಯಿಕ ಬಟ್ಟೆಗಳನ್ನು. ಅದರಲ್ಲೂ ವಿಶೇಷವಾಗಿ ಮೀನರಾಶಿಯವರು ಜಾನಪದದಿಂದ ಪ್ರೇರೇಪಿತರಾಗುವಂಥ ಬಟ್ಟೆಗಳನ್ನು ಹೆಚ್ಚಾಗಿ ಇಷ್ಟಪಡ್ತಾರೆ. ಅದರಲ್ಲಿ ಪುರುಷರು ಕುರ್ತಾ, ಧೋತಿಯನ್ನು ಕೂಡ ಧರಿಸುವುದಕ್ಕೆ ಹೆಚ್ಚಾಗಿ ಇಷ್ಟಪಡುವಂಥದ್ದು. ತಮ್ಮ ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ ಮೀನರಾಶಿಯವರು ಯಥೇಚ್ಛವಾಗಿರುವಂಥ ಅಭಿಮಾನ, ಗೌರವವನ್ನು ಹೊಂದಿರುವಂಥದ್ದು ಮತ್ತು ಇಂಥ ಬಟ್ಟೆಗಳನ್ನು ಧರಿಸುವುದು ಕೂಡ ಅವರಿಗೆ ಇಷ್ಟವಾಗುತ್ತೆ. ಇದನ್ನು ಧರಿಸುವುದನ್ನು ತಮ್ಮಲ್ಲಿ ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ ಇರುವಂಥ ಗೌರವವನ್ನು ಇನ್ನಷ್ಟು ಶ್ರೀಮಂತಗೊಳಿಸುತ್ತದೆ.